ಭಾರತದಾದ್ಯಂತ ಯಾವುದೇ ರಾಜ್ಯದಲ್ಲಿ ಅವರು ಪ್ರತಿಷ್ಠಾಪನೆ ಮಾಡಬೇಕು ಅನ್ನೋ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರಕ್ಕೆ ಮುಚ್ಚಳಿಕೆಯನ್ನು ಬರೆದು ಕೊಡ್ತಾರೆ. ಆಯಾಯ ಪ್ರಾದೇಶಿಕ ಭಾಷೆಯ ಚಿತ್ರಗಳಿಗೆ ಆದ್ಯತೆ ಕೊಡ್ತೀವಿ, ಅಲ್ಲಿ ಒಂದು ಇದಕ್ಕೆ ಸರ್ಕಾರಕ್ಕೆ ನಾವು ಬದ್ಧರಾಗಿರ್ತೀವಿ, ಅಲ್ಲಿ ನಾರ್ಮ್ಸ್ ಏನಿದಾವಲ್ಲೋ ಅದಕ್ಕೆ ನಾವು ಬದ್ಧವಾಗಿರ್ತೀವಿ ಅಂತಕ್ಕಂಥ ಒಂದು ಮುಚ್ಚಳಿಕೆ ಬರೆದು ಕೊಟ್ಟಾದ ಮೇಲೆ ಅವ್ರಿಗೆ ಪರ್ಮಿಷನ್ ಅನ್ನೋದು ಸಿಗುತ್ತೆ.
ಸರ್, ನಿರ್ಮಾಪಕ ಸಂಘದ ಅಧ್ಯಕ್ಷ ಬಣಕಾರ್ ಸರ್, ಈ OTT ಬಗ್ಗೆ ಒಂದು ಆದೇಶ ಬಂದಿದೆ ಮೊನ್ನೆ. ಆವಾಗ ನೀವು ಅದನ್ನ ಹೆಂಗ್ ಸ್ವಾಗತ ಮಾಡಿದ್ದೀರಿ ಅಂತ ಹೇಳಿ ಸರ್ಕಾರದ ಕಡೆ.
ಈಗ ನಾವು ವಾಣಿಜ್ಯ ಮಂಡಳಿಯಿಂದ ಹೊಸದಾಗಿ ಇವರು ಸಾಧು ಕೋಕಿಲ ಅವರು ಅಕಾಡೆಮಿ ಅಧ್ಯಕ್ಷರಾದ ಮೇಲೆ ಅವ್ರಿಗೆ ಹೋಗಿ ನಾವು ನಮ್ಮಿಂದ ಅಂದರೆ ಇವಾಗ ಬಂದಿರತಕ್ಕಂಥ ಕೆಲವು ಚಿತ್ರಗಳು ಬಿಡುಗಡೆಯಾಗಿ ಒಂದು ವಾರಕ್ಕೋ ಎರಡು ವಾರಕ್ಕೋ ಅದಕ್ಕೆ ಯಾರು ಸ್ಯಾಟಲೈಟ್ ರೈಟ್ಸ್ಗಳನ್ನ ತೊಗೊತಾ ಇಲ್ಲ. ಸೊ ಆ ಸಂದರ್ಭದಲ್ಲಿ ಏನು ಮಾಡಬೇಕು ಅನ್ನುವಂಥ ವಾತಾವರಣ ಸೃಷ್ಟಿಯಾದಾಗ OTTಗಳನ್ನು ಯಾರೂ ಪರ್ಚೇಸ್ ಮಾಡೋದಕ್ಕೆ ಮುಂದೆ ಬರಲಿಲ್ಲ ಕೆಲವು ಚಿತ್ರಗಳನ್ನು. ಇನ್ನು ಕೆಲವು ಚಿತ್ರಗಳಿಗೆ ದೊಡ್ಡ ದೊಡ್ಡ ನಟರ ಚಿತ್ರಗಳಿಗೆ ಅವ್ರ ಮೇಲೆ ಬಿತ್ತು ತಗೊತಾ ಇದ್ರು. ಸೊ ಅಂಥ ಸಂದರ್ಭದಲ್ಲಿ ಏನು ಮಾಡಬೇಕು ಅನ್ನೋಂಥ ಸಂದರ್ಭದಲ್ಲಿ ಕೇರಳ ಸರ್ಕಾರದಲ್ಲಿ ಅವರೇ ಮಾಡಬೇಕು, ಸರ್ಕಾರನೇ ಒಂದು OTT ಮಾಡಬೇಕು ಅನ್ನೋ ಒಂದು ಯೋಜನೆ ಇತ್ತು. ಅದೇ ಪ್ರಸ್ತಾವನೆಯನ್ನು ಇಟ್ಕೊಂಡು ನಾವು ನಮ್ಮ ಚಲನಚಿತ್ರ ಅಕಾಡೆಮಿಗೆ, ಯಾಕಂದರೆ ಅಕಾಡೆಮಿ ಅಂತಕ್ಕಂಥದ್ದು ವಾಣಿಜ್ಯ ಮಂಡಳಿಯ ಕೂಸು, ನಾವು ಅಂದರೆ ವಾಣಿಜ್ಯ ಮಂಡಳಿಯ ಹಿರಿಯರು, ದಿಗ್ಗಜರು, ಇವರೆಲ್ಲ ಕೂತಿರೋರು ಏನು ಇವತ್ತು ಮಾಜಿ ಅಧ್ಯಕ್ಷರುಗಳು, ಇನ್ನು ಕೆಲವರೆಲ್ಲ ಕಾಲಾಂತರವಾಗಿದ್ದಾರೆ, ಅವರುಗಳೆಲ್ಲರ ಕನಸಿನ ಕೂಸೆ ಒಂದು ಅಕಾಡೆಮಿ. ಸೊ ಅಕಾಡೆಮಿ ಒಂದು ಮಗು ಇದ್ದಂಗೆ, ನಮ್ಮ ವಾಣಿಜ್ಯ ಮಂಡಳಿಯ ಮಗು ಇದ್ದಂಗೆ ಅವ್ರ ಮುಂದೆ ಬೇಡಿಕೆ ಇಟ್ಟಿದ್ದೀವಿ. ಅವರು ಅದನ್ನು ಮಾಡಲೇಬೇಕು ಅಂತಕ್ಕಂಥ ಇರಾದನ್ನು ಕೂಡ ಹೊಂದಿದ್ದಾರೆ. ಅದಕ್ಕೆ ತಕ್ಕ ಹಾಗೆ ರೂಪರೇಷೆಗಳನ್ನ ಕೊಡ್ರಿ ಅಂತಲೂ ಕೂಡ ಕೇಳಿದ್ದಾರೆ. ಸಮಗ್ರವಾಗಿ ಎಷ್ಟು ಚಲನಚಿತ್ರಗಳು ಇವತ್ತಿನವರೆಗೂ ಬಿಡುಗಡೆ ಆಗಿಲ್ವೋ, ಇನ್ನು ಕೆಲವು ಬಿಡುಗಡೆ ಆಗಿ ಮೂಲೆ ಗುಂಪಾಗಿದ್ದಾವೋ, ಇನ್ನು ಕೆಲವು ಹಾಕಿ ಬಂಡವಾಳ ಹಾಕಿರ್ತಕ್ಕಂಥ ಹಣ ವಾಪಸ್ ಬಂದಿಲ್ವೋ, ಅಷ್ಟೂ ಜನ ನಿರ್ಮಾಪಕರುಗಳನ್ನ ಈ ಸಾರಿ ಕರೆದು ಅವ್ರದ್ದೆಲ್ಲ ಡೇಟಾ ತಗೊಂಡು ಅಕಾಡೆಮಿಗೆ ಕೊಟ್ಟು OTTನ ಅಲ್ಲಿಂದಲೇ ಮಾಡಬೇಕು ಅಂತೇಳಿ ನಮ್ಮಲ್ಲಿ ನುರಿತ ತಜ್ಞರನ್ನ ನಾವು ರೆಕಮೆಂಡ್ ಮಾಡಿ ಅಲ್ಲಿ ಕಳಿಸ್ತಾ ಇದ್ದೀವಿ. ವಿತರಕರ ಸಂಘದವರು ಕೂಡ ಇಲ್ಲಿ ನಮ್ಮ ವಾಣಿಜ್ಯ ಮಂಡಳಿಯ ಕಾರ್ಯಕಾರಿ ಸಮಿತಿಯ ಸಭೆ ನಡೆದು ಎಲ್ಲ ಮಾಜಿ ಅಧ್ಯಕ್ಷಗಳನ್ನ ಒಳಗೊಂಡಂತೆ ಮುಖ್ಯಮಂತ್ರಿಗಳಿಗೆ ಕೊಡ್ತಕ್ಕಂತಹದ್ದು ಏನು ಮನವಿ ಇತ್ತು, ಆ ಮನವಿನಲ್ಲಿ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಎಲ್ಲ ಅಂಗಸಂಸ್ಥೆಯ ಮನವಿಯ ಆಧಾರದ ಮೇಲೆನೆ ನಾವು ಅಷ್ಟನ್ನೂ ಕೊಟ್ವಿ, ಅಷ್ಟನ್ನೂ ಸರ್ಕಾರ ಓಕೆ ಮಾಡಿದೆ ಸರ್.
ಏನಕ್ಕೆ ಏನಕ್ಕೆ ಅಂತಂದ್ರೆ ಸರ್, ಏನು ನಾವು ಪರಭಾಷೆಗಳು ಕನ್ನಡಿಗರನ್ನ ಲೂಟಿ ಮಾಡ್ತಿದ್ದಾರೆ ಅಂತ, ಇಲ್ಲಿ ಬೇರೆ ಭಾಷೆಗಳ ಸಿನಿಮಾಗಳನ್ನ ವಿತರಣೆ ಮಾಡ್ತಿದ್ದದ್ದು ಕೂಡ ನಮ್ಮ ಕನ್ನಡಿಗರೇ. ಸೊ ಅದರಿಂದ ಅದಕ್ಕೆ ಅವರ ವಿರೋಧ ಏನಾದ್ರು ಇದೆಯಾ ಅಂತ?
ಯಾರು ವಿರೋಧನೂ ಇಲ್ಲ ಸರ್.
ಇಲ್ಲ ಇಲ್ಲ ಸರ್, ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರು ನಮ್ಮ ಇಂಡಸ್ಟ್ರಿಗೆ ಅಲ್ಲ ಮಾಡಿರೋದು, ಕರ್ನಾಟಕ ಜನತೆಗೂ ಇದು ಅನುಕೂಲ ಆಗುತ್ತೆ. ಒಬ್ಬ ಪ್ರೇಕ್ಷಕ ಒಂದು ಸಿನಿಮಾ ಮಾಡಿ ನೋಡಿ ಒಂದು ವಾರದಲ್ಲಿ ಸುಮ್ಮನೆ ಇರೋ ಬದಲು 2-3 ಸಿನಿಮಾಗಳು ಮಾಡೋಕ್ಕೆ ಬರ್ತಾರೆ. ಪ್ರೇಕ್ಷಕರು ಹೆಚ್ಚಿನ ಜನ ಥಿಯೇಟ್ರ್ಗಳಿಗೆ ಬರ್ತಾರೆ ಅನ್ನೋದು ಅವ್ರ ಉದ್ದೇಶನೂ ಆಗಿದೆ, ನಮ್ಮದೂ ಅದೇ ಉದ್ದೇಶ. ಹಾಗಾಗಿ ಯಾರೂ ನಾವು ಅಪೋಸ್ ಮಾಡ್ತಾಯಿಲ್ಲ, ಯಾವ ಡಿಸ್ಟ್ರಿಬ್ಯೂಟ್ರು ಮಾಡ್ತಾಯಿಲ್ಲ, ಯಾವ ಎಕ್ಸಿಬ್ಯೂಟ್ರೂ ಅಪೋಸ್ ಅಂತೂ ಮಾಡ್ತಾಯಿಲ್ಲ. ಇನ್ನೂ ಕೆಲವು ಕಾರಣಾಂತರಗಳಿಂದ ಏನಾರ ಸ್ಟೇಕಿಗೆ ಹೋದರೆ ಹೋಗೋದಿಲ್ಲ ಅಂತ ನಾವು ಅಂದ್ಕೊಂಡಿದ್ವಿ.
ನಾವೇ ಈಗ ಪರಭಾಷೆ
ಸರ್, ಆ್ಯಕ್ಚುಲಿ ಕರ್ನಾಟಕದ ಜನತೆಗೆ ಅನುಕೂಲ ಇದೆ ಸರ್. ಇವತ್ತು ಸಾಮಾನ್ಯ ಜನ ಎಟ್ಕೋ ರೀತಿಯಲ್ಲಿ ರೇಟ್ ಇದೆ, ಹಾಗಾಗಿ ಜನ ಜಾಸ್ತಿ ಬರ್ತಾರೆ ಸಿನಿಮಾಗಳಿಗೆ. ಈ ನಡುವೆ ಒಂದು ರಿಲೀಸ್ ಆದರೆ ಜನನೇ ಬರ್ತಾ ಇಲ್ಲ.
ಸರ್, ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಜಿಲ್ಲೆಗಳಲ್ಲಿರ್ಬೋದು ಅಥವಾ ಸಿಟಿಯಲ್ಲಿ ಇರ್ಬೋದು, ಚಿತ್ರಮಂದಿರಗಳೆಲ್ಲ ಕ್ಲೋಸ್ ಆಗ್ತಾ ಇದ್ದಾವೆ. ಈಗ ಇಂಡಸ್ಟ್ರಿ ಅಂತ ಘೋಷಿಸಿದೆ ಈ ಬಜೆಟ್ ನಲ್ಲಿ. ಇದರಿಂದ ಏನಾದ್ರೂ ಆ ಪುನಶ್ಚೇತನ ಆಗುವ ಸಾಧ್ಯತೆ ಇದೆಯಾ?
ಆಗುತ್ತೆ ಅದು.
ಖಂಡಿತ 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 ಆಗುತ್ತೆ ಮೇಡಮ್.
ಆ ಕ್ಲಾಸ್ ಇದೆಯಾ?
ಖಂಡಿತ ಖಂಡಿತ ಆಗುತ್ತೆ.
ಇವತ್ತಿನ ದಿನ ನಮಗೇನು ಘೋಷಣೆ ಮಾಡಿದ್ದಾರೆ ಉದ್ಯಮ ಅಂತೇಳಿ ಬಹಳಷ್ಟು ಅನುಕೂಲಗಳಿದೆ.
ವಿದ್ಯುತ್ ಆಗಿರ್ಬೋದು, ವಿದ್ಯುತ್,
ನಮಗೆ ಲೋನ್ ಸಿಗ್ತದೆ ಕಡಿಮೆ ದರದಲ್ಲಿ, ಕರೆಂಟ್ ಚಾರ್ಜಸ್ ಟ್ಯಾರಿಫೇ ಚೇಂಜ್ ಆಗುತ್ತೆ, ವಿದ್ಯುತ್ ದರ, ವಾಟ್ರ್ ಬಿಲ್ ಆಗ್ಬೋದು, ಆಮೇಲೆ ಎಲ್ಲವನ್ನು ಅವ್ರಿಗೆ ನಮ್ಮ ಒಂದು ಕೈಗಾರಿಕೋದ್ಯಮ ಜೊತೆಗೆ ಸೇರಿಸಿರೋದ್ರಿಂದ ಅಲ್ಲಿ ಏನೇನು ಸವಲತ್ತುಗಳಿದೆಯೋ ಎಲ್ಲವೂ ನಮಗಾಗತ್ತೆ.
ವಾಟರ್, ಆಮೇಲೆ ಕಾರ್ಮಿಕರು ಒಳ್ಳೇದಾಗುತ್ತೆ.
ನಮ್ಮ ಒಬ್ಬ ಕಾರ್ಮಿಕನಿಗೂ ಅನುಕೂಲ ಆಗುತ್ತೆ ಅಲ್ಲಿ.
ಪ್ರದರ್ಶಕರ ಸಂಘದ ಅಧ್ಯಕ್ಷರಿದ್ರಲ್ಲ ಮೇಡಮ್, ಅವರು ಕೂಡ ಒಂದು ಕಾಗದವನ್ನ ಕೊಟ್ಟಿದ್ರು.
ಮುಂದಕ್ಕೆ
ಏನ್ ಕೊಟ್ಟಿದ್ರು ಅಂದ್ರೆ, ಜಿಲ್ಲಾವಾರು ಕೇಂದ್ರಗಳು ಮತ್ತೆ ಹೋಬಳಿಗಳಲ್ಲಿ ಏನು ನಶಿಸಿ ಹೋಗ್ತಾ ಮುಚ್ಚಲ್ಪಡ್ತಾ ಇರ್ತಕ್ಕಂಥ ಚಿತ್ರಮಂದಿರಗಳಿದಾವೆ, ಆ ಚಿತ್ರಮಂದಿರಗಳ ಸರೌಂಡಿಂಗ್ ಅಲ್ಲಿ ಅವ್ರದೇ ಆದಂತಹ ಜಾಗಗಳು ಏನಿದ್ವು ಅಂದ್ರೆ ಆ ಥಿಯೇಟರ್ ಮಾಲಕರದು, ಅಲ್ಲಿ ಕಾಂಪ್ಲೆಕ್ಸ್ಗಳನ್ನ ಕಟ್ಟಲಿಕ್ಕೆ KSFC ಇಂದ, ಕರ್ನಾಟಕ ಸ್ಟೇಟ್ ಫೈನಾನ್ಸ್ ಕಾರ್ಪೊರೇಷನ್ ಇಂದ ಸಾರ್ವಜನಿಕರಿಗೆ ನೀವೇನು ಉದ್ಯಮಕ್ಕೆ ಸಾಲ ರೂಪದಲ್ಲಿ ಹಣ ಕೊಡ್ತೀರಿ ಅಂದ್ರೆ ನಾರಮ್ಸ್ ಏನಿದೆ ಪ್ಲೆಡ್ಜ್ ಮಾಡಿಕೊಂಡು ಅಥವಾ ಅವನ ಅದಕ್ಕೆ ಕರೀತಾರೆ ಹಣ ಇಟ್ಕೊಂಡು ಅಂತಾರಲ್ಲ, ಪ್ಲೆಡ್ಜ್ ಮಾಡಿಕೊಂಡು ಕೊಲಾಟ್ರಲ್ ಅಂತೇಳಿ, ಆ
ಪ್ಲೆಡ್ಜ್.
ಕಡಿಮೆ ಬಡ್ಡಿಯಲ್ಲಿ.
ಕೊಲಾಟ್ರಲ್ ಕಡಿಮೆ ದರದಲ್ಲಿ ಬಡ್ಡಿ ದರದಲ್ಲಿ ಹಣವನ್ನು ಕೊಟ್ಟರೆ ನಾವು ಇಲ್ಲಿ ವಾಣಿಜ್ಯ ಸಂಕೀರ್ಣವನ್ನು ಕಟ್ಕೊಂಡು ಚಿತ್ರಮಂದಿರಗಳನ್ನು ನಡೆಸ್ಕೊಂಡು ಹೋಗ್ತೀವಿ.
ಹೌದು,
ಒಂದು ವಾಣಿಜ್ಯ ಮಂಡಳಿ ಇವನ್ನ ಕಟ್ಟಿದಾಗ, ಮಳಿಗೆಗಳನ್ನ ಕಟ್ಟಿದಾಗ ಅಲ್ಲಿಗೆ ಬರೋರು ಥಿಯೇಟರ್ಗಾನ ಬರ್ಬೋದು, ಥಿಯೇಟರ್ಗೆ ಬಂದವ್ರು ಅಲ್ಲಿಗಾನ ಬರ್ಬೋದು. ಓವರ್ ಆಲ್ ಮುಚ್ಚೋಗುವಂತ ಪ್ರಕ್ರಿಯೆ ನಿಂತ್ಕೊಳ್ಳುತ್ತೆ ಅಂತಕ್ಕಂಥ ಬೇಡಿಕೆ ಇತ್ತು. ಆ ಬೇಡಿಕೆ ಇನ್ನೂ ಜೀವಂತವಾಗಿದೆ. ಈಗ ಮುಂದಕ್ಕೆ ಎಲ್ಲ ಮಾಜಿ ಅಧ್ಯಕ್ಷರು
ಬಟ್ ಈಡೇರಿಲ್ಲ.
ಅದು ಅಲ್ಲಲ್ಲ, ಅದೂ ನಮ್ಮ ಉದ್ಯಮ ಅಂತ ಘೋಷಣೆ ಆಗಿರೋದ್ರಿಂದ ಅಲ್ಲಿ ಬರುತ್ತೆ, ಅನುಕೂಲ ಆಗುತ್ತೆ.
ಮಾತಾಡ್ತಾರೆ, ಇಡೀ ಅದು ಮಾಡ್ತಾರೆ. ಈಗ ಉದ್ಯಮ ಅಂತ ಆಗಿರೋದ್ರಿಂದ ಆ ನಾರಂಸಲ್ಲಿ ಅದು ಕೂಡ ಕನೆಕ್ಟ್ ಆಗುತ್ತೆ.